ಸುಜಾತಾ ಭಟ್ಗೆ ಮಾನಸಿಕ ತೊಂದರೆ ಇದೆ. ಸುಜಾತಾ ಹೇಳೋದೆಲ್ಲ ಸುಳ್ಳು, ಯಾವುದು ನಿಜ ಇಲ್ಲ. ಮಾಜಿ ಕೌನ್ಸಿಲರ್ ಮಹೇಶ್ ಠಾಕೂರ್ ಹೇಳಿಕೆ ಕೊಟ್ಟಿದ್ದಾರೆ. ಸುಜಾತಾ ಭಟ್ಗೆ ಮಾನಸಿಕ ತೊಂದರೆ ಇದೆ, ಆಕೆ ಹೇಳೋದೆಲ್ಲವೂ ಕೂಡ ಸುಳ್ಳು, ಯಾವುದೂ ಕೂಡ ನಿಜ ಅಲ್ಲ ಅಂತ ಹೇಳ್ತಾರೆ. ವೀರೇಂದ್ರ ಹೆಗ್ಗಡೆ ವಿರುದ್ಧ ಅಸ್ತ್ರವಾಗಿ ಬಳಸಲಾಗ್ತಾ ಇದೆ. ಸುಜಾತಾ ಭಟ್ಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಉಡುಪಿಯ ಪರ್ಕಳ ಸಮೀಪ ವಾಸವಿದ್ದಂತಹ ಸುಜಾತ, ಆಕೆಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ.
ಸುಜಾತಾ ಭಟ್ ಅಂದ್ರೆ ಯಾರಿಗೂ ಇಲ್ಲಿ ಗೊತ್ತಾಗೋದಿಲ್ಲ. ಕಾರಣ ಅವರು ಇಲ್ಲಿ ಇದ್ದದ್ದು ಹೌದು, ಆದರೆ ಆಗ ಅವರು ಸುಜಾತಾ ಉಪಾಧ್ಯಾಯ ಅಂತ ಕರೆಸ್ಕೋತಾ ಇದ್ರು. ಅಂದ್ರೆ ಉಪಾಧ್ಯಾಯ ಫ್ಯಾಮಿಲಿಯ ಹೆಣ್ಣು ಮಗಳು ಇವರು. ಉಡುಪಿ ಜಿಲ್ಲೆಯ ಪರ್ಕಳ ಸಮೀಪದ ಪರೀಕಾ ಅನ್ನುವಲ್ಲಿ ಇವರು ತಮ್ಮ ತಂದೆಯ ಮನೆಯಲ್ಲಿ ಇದ್ರು ಅಂತ. ಸೊ ಈಗ ಅವರ ಕುಟುಂಬದವರು ಇಲ್ಲಿ ಯಾರು ಇಲ್ಲ. ಹಾಗಂತ ಇವರ ಬಗ್ಗೆ ಏನೂ ಗೊತ್ತಿಲ್ವಾ? ಇಲ್ಲ, ಕೆಲವರಿಗೆ ಸ್ವಲ್ಪ ಗೊತ್ತು. ಆ ಭಾಗದ ಕೌನ್ಸಿಲರ್ ಆಗಿದ್ದಂತಹ ಮಹೇಶ್ ಠಾಕೂರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತನಾಡಿಸೋಣ. ಅವರು ತಿಳ್ಕೊಂಡ ವಿಷಯ, ಅವರ ಹಿರಿಯರಿಂದ ಕೇಳಿದ ವಿಷಯ, ಯಾರು ಈ ಸುಜಾತಾ ಭಟ್ ಯಾನೇ ಸುಜಾತಾ ಉಪಾಧ್ಯಾಯ, ಅವರ ಜೊತೆ ಮಾತನಾಡಿ ನಾವು ತಿಳ್ಕೊಳ್ಳೋಣ. ಮಹೇಶ್ ಠಾಕೂರ್, ನಮಸ್ಕಾರ. ತುಂಬಾ ಸುದ್ದಿ ನೋಡ್ತಾ ಇದ್ದೀರಿ ಸುಜಾತಾ ಭಟ್ ಬಗ್ಗೆ. ಸುತ್ತಿ ಬಳಸಿ ಬರುವುದು ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದಂತಹ ಪರ್ಕಳ ಏನು ನಗರಸಭಾ ವ್ಯಾಪ್ತಿಗೆ, ಅಂದ್ರೆ ಪರೀಕಾ. ಈಗ ಅಲ್ಲಿ ಧರ್ಮಸ್ಥಳದವರದ್ದು ಒಂದು ಸೌಖ್ಯವನ ಅಂತಾನೂ ಇದೆ ಅಲ್ವಾ? ಸೊ ನಿಮಗೆ ತಿಳಿದ ಮಟ್ಟಿಗೆ ಈ ಸುಜಾತಾ ಭಟ್ ಯಾರು? ಅವರು ಸುಜಾತಾ ಭಟ್ಟ, ಸುಜಾತಾ ಉಪಾಧ್ಯಾಯನ?
ನಾನು ಹಿರಿಯರ ಹತ್ರ ಕೇಳಿದ ಹಾಗೆ ಅವರು ನಮ್ಮ ಪರಿಕಾ ಅರಮನೆ ಅಂತ ಹೇಳುವಂಥ ಪ್ರದೇಶ, ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ನಾರಾಯಣ ಉಪಾಧ್ಯಾಯರು ಅಂತ ಹೇಳುವವರು ಪರಿಕಾ ತನ್ನ ಪ್ರಾಯದ ಸಂದರ್ಭದಲ್ಲಿ ಸೀನಿಯರ್ ಸಿಟಿಸನ್ ಅವರು ದೇವಸ್ಥಾನವನ್ನು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಆ ದೇವಸ್ಥಾನವನ್ನು ಅವರು ಧರ್ಮಸ್ಥಳಕ್ಕೆ ಅದನ್ನು ದಾನವಾಗಿ 5 ಎಕರೆ ಜಾಗವನ್ನು ಧರ್ಮಸ್ಥಳಕ್ಕೆ ದಾನವಾಗಿ ಕೊಡ್ತಾರೆ. ಅದರ ಮೇಲೆ ಆ ದೇವಸ್ಥಾನವನ್ನು ಧರ್ಮಸ್ಥಳದಿಂದ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸುಜಾತಾ ಉಪಾಧ್ಯಾಯರು ಅಟ್ಲೀಸ್ಟ್ ಆಗಾಗ ಪರೀಕದ ಹೆಸರು ತೆಗೆದುಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕ್ಷೇತ್ರದ ಹೆಸರು ಕೂಡ ಬರ್ತದೆ. ಒಬ್ಬ ಕ್ಷೇತ್ರದ ಅಭಿಮಾನಿಯಾಗಿ ಮತ್ತು ಈ ಊರಿನವರಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ನನಗೆ ಅನಿಸ್ತದೆ, ಒಂದು ಅವರಿಗೆ ಅವರು ಮಾನಸಿಕ ಸಂತುಲನತೆಯನ್ನು ಕಳ್ಕೊಂಡಿದ್ದಾರೆ. ಅವರಿಗೆ ಒಂದು ಟ್ರೀಟ್ಮೆಂಟಿನ ಅವಶ್ಯಕತೆ ಇದೆ. ಅವರನ್ನು ನೋಡುವಾಗ, ಅವರ ಹಾವಭಾವಗಳು ನೋಡುವಾಗ ಆ ಥರ ಅನಿಸ್ತದೆ. ಮತ್ತು ಪ್ರಾಯವೂ ಕೂಡ ಅವರನ್ನು ತುಂಬ ಬೇಡದಂಥ ವಿಚಾರಗೋಸ್ಕರ, ಅಂದರೆ ವೀರೇಂದ್ರ ಹೆಗ್ಗಡೆ ಅವರ ಕಾವಂದರ ವಿರುದ್ಧವಾಗಿ ಮಾತಾಡೋಕ್ಕೋಸ್ಕರ ಅವರನ್ನು ಅಸ್ತ್ರವಾಗಿ ಉಪಯೋಗಿಸ್ತಿದ್ದಾರೆ. ಆ ಅಸ್ತ್ರ ಅವರು ಹೇಳುವುದರಲ್ಲೇ ಗೊತ್ತಾಗ್ತದೆ ಅದೆಲ್ಲ ಸುಳ್ಳು, ಅದರಲ್ಲಿ ಏನೂ ಇಲ್ಲ. ನಾನೊಬ್ಬ ಸ್ಥಳೀಯ ಒಬ್ಬ ನಗರಸಭಾ, ಆ ಸಂದರ್ಭದಲ್ಲಿ 2001ನೇ ಇಸ್ವಿಯಿಂದ ನಾನು ನಗರಸಭಾ ಸದಸ್ಯನಾಗಿದ್ದೆ. 2007ನೇ ಇಸ್ವಿಯಲ್ಲಿ ನಾನು ಅಲ್ಲಿ ಏನು ನ್ಯಾಚುರೋಪತಿ ಇನಾಗ್ರೇಷನ್ ಆಗುವಾಗ ನಾನೊಬ್ಬ ಮುಖ್ಯ ಅತಿಥಿಯಾಗಿ ಆ ಸಂದರ್ಭದಲ್ಲಿ ನಾನು ಭಾಗವಹಿಸಿದವನು.
ಈ ಎಲ್ಲ ಸಂಪರ್ಕದಲ್ಲಿದ್ದೇನೆ ನಾನು.
ಸಂಪರ್ಕದಲ್ಲಿ ಇದ್ದೀರಿ ನೀವು?
ಅಲ್ಲಿ ಎಲ್ಲ ಸ್ಥಳೀಯರಲ್ಲಿ ನಾನು ಸಂಪರ್ಕದಲ್ಲಿದ್ದೇನೆ. ಇದು ಸಂಪೂರ್ಣವಾಗಿ ಸುಜಾತಾ ಭಟ್ ಹೇಳುವಂಥದ್ದು ಸುಳ್ಳು, ಮತ್ತು ಅವರ ಮಗಳು MBBS ಕಲಿತಾ ಇದ್ದಿಲ್ಲ ಅನ್ನುವಂಥದ್ದು ಸುಳ್ಳು. ಇದೆಲ್ಲ ನಾನು ನೋಡಿದ್ದೇನೆ. ನೋಡಿ ಅದರ ಬಗ್ಗೆ ನಾನು ತನಿಖೆಯನ್ನು ಮಾಡಿದ್ದೇನೆ. ನನ್ನಷ್ಟಕ್ಕೆ ನನ್ನ ಸೆಲ್ಫ್ ತನಿಖೆಯನ್ನು ಮಾಡಿದ್ದೇನೆ ನಾನು. ಸುಳ್ಳು ಅಂತ ಅನಿಸ್ತದೆ, ಸುಳ್ಳು ಅದು.
ಅಂದ್ರೆ ಹೆಚ್ಚು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಅವರ ಫ್ಯಾಮಿಲಿ ಒಳಗಿನ ಇಶ್ಯೂಸ್ ಇರ್ಬೋದೇ ಹೊರತು ಕ್ಷೇತ್ರಕ್ಕೆ ಆರೋಪ ಮಾಡುವಂಥದ್ದು ಏನಿರ್ಲಿಕ್ಕಿಲ್ಲ ಅಂತ.
ಸರ್, ಫ್ಯಾಮಿಲಿಯಲ್ಲಿ ಇಶ್ಯೂ ಇರಲಿಕ್ಕೆ ಫ್ಯಾಮಿಲಿಯಲ್ಲಿ ಒಳಗೆ ಇರಲೇ ಇಲ್ಲ ಹೆಂಗಸು. ಹಾಗೆ ಇಶ್ಯೂ ಹೇಗೆ ಬರುದು? ಈಗ ಪ್ರಾಯ ಆದ ಕೂಡಲೇ ಅಥವಾ ಸಣ್ಣ ಪ್ರಾಯದಲ್ಲಿ ಮಗಳಿದ್ದಂತಲೇ ಮನೆಯಲ್ಲಿ ಬಂದು ನಿಲ್ಬೇಕಿತ್ತು, ತಂದೆ ತಾಯಿಯರೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇರಬೇಕಿತ್ತು, ನಾರಾಯಣ ಉಪಾಧ್ಯಾಯರೊಟ್ಟಿಗೆ ಅವರ ಒಂದು ಕುಟುಂಬದೊಟ್ಟಿಗೆ ಇರಬೇಕಿತ್ತು. ಈಗ ಬಂದು ಆ ಜಾಗ ನಂದು ಅಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥವೇ ಇಲ್ಲದ ಮಾತದು. ಯಾಕೆ ಅದನ್ನು ಮಾತಾಡಬೇಕಂತ ಅರ್ಥ ಆಗುದಿಲ್ಲ.
ಇದು ಮಹೇಶ್ ಠಾಕೂರ್ ಅವರ ಮಾತು. ನೇರವಾಗಿ ಧರ್ಮಸ್ಥಳವನ್ನ ಆರೋಪಿಸುವ ರೀತಿಯ ಯಾವುದೇ ಘಟನೆಗಳು ಅವರು ಹುಟ್ಟಿದಂತ, ಅವರು ಸ್ವಲ್ಪ ಕಾಲವಾದರೂ ಬಾಳಿದಂತ ಈ ಪರ್ಕಳ ಪರೀಕ ಪರಿಸರದಲ್ಲಿ ನಮಗೆ ಕಂಡು ಬರ್ತಾ ಇಲ್ಲ. ಈ ಬಗ್ಗೆ ಯಾರಾದರೂ ಮಾಹಿತಿ ಇದ್ರೆ Suvarna News ಅನ್ನ ಮತ್ತಷ್ಟು ಸಂಪರ್ಕ ಮಾಡಬಹುದು. ನಾವು ಅದನ್ನು ಕೂಡ ಬಹಿರಂಗಪಡಿಸುವುದಕ್ಕೆ ಸಿದ್ಧ ಇದ್ದೇವೆ ಅಂತ ಹೇಳ್ತಾ ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.